ನಮಸ್ಕಾರ ಸ್ನೇಹಿತರೆ, SPORTS HISTORY ಕನ್ನಡದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಅಂದರೆ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ cricket stadium high voltage I P L ಪಂದ್ಯಕ್ಕೆ ಸಾಕ್ಷಿಯಾಗಿದೆ. ಒಂದು ಪಂದ್ಯದಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ತಂಡವು ಇನ್ನೂರ ನಲವತ್ತ ಆರು ರನ್ಗಳ ಬೃಹತ್ ಗುರಿಯನ್ನ ಬೆನ್ನಟ್ಟಿ ಪಂಜಾಬ್ ಕಿಂಗ್ಸ್ ತಂಡವನ್ನ ಎಂಟು ವಿಕೆಟ್ಗಳಿಂದ ಸೋಲಿಸಿದೆ. ಹೈದರಾಬಾದ್ ತಂಡದ ಈ ಒಂದು ದಾಖಲೆಯ ಗೆಲುವಿನಲ್ಲಿ ಅಭಿಷೇಕ್ ಶರ್ಮಾರವರ ಬ್ಯಾಟಿಂಗ್ ಪ್ರದರ್ಶನವನ್ನ ಮರೆಯುವಂತಿಲ್ಲ. ಪಂಜಾಬ್ ಬೌಲರ್ಸ್ಗೆ ಅಕ್ಷರಶಃ ಯಮಕಿಂಕರನಾಗಿ ಕಾಡಿದಂತಹ ಅಭಿಷೇಕ್ ಶರ್ಮಾ ಅವರನ್ನ ಅಟ್ಟಾಡಿಸಿಕೊಂಡು ಹೊಡೆದು ಬಿಟ್ರು. ಅಭಿಷೇಕ್ ಶರ್ಮಾ ಐವತ್ತೈದು ಎಸೆತಗಳಲ್ಲಿ ಹದಿನಾಲ್ಕು ಬೌಂಡರಿಗಳು ಮತ್ತು ಹತ್ತು ಸಿಕ್ಸರ್ಗಳ ನೆರವಿನೊಂದಿಗೆ ನೂರ ನಲವತ್ತ ಒಂದು ರನ್ಗಳನ್ನ ಗಳಿಸುವ ಮೂಲಕ ಭರ್ಜರಿ ಬ್ಯಾಟಿಂಗ್ ಅನ್ನ ಪ್ರದರ್ಶನ ಮಾಡಿದ್ರು. ಅವರ ಸ್ಫೋಟಿಂಗ್ ಇನ್ನಿಂಗ್ಸ್ನಿಂದಾಗಿ ಹೈದರಾಬಾದ್ ತಂಡವು ಕೇವಲ ಹದಿನೆಂಟು ಪಾಯಿಂಟ್ ಮೂರು ಓವರ್ಗಳಲ್ಲಿ ಎರಡು ವಿಕೆಟ್ಗಳಿಗೆ ಇನ್ನೂರ ನಲವತ್ತ ಏಳು ರನ್ಗಳನ್ನ ಗಳಿಸಿ ಗೆಲುವಿನ ನಗೆಯನ್ನ ಬೀರಿದೆ. ಇದು I P L ಇತಿಹಾಸದಲ್ಲಿಯೇ ದಾಖಲಾದ ಬೃಹತ್ ರನ್ ಚೇಸಿಂಗ್ ಕೂಡ ಆಗಿದೆ. ಪಂದ್ಯದ ವೇಳೆ ಅಭಿಷೇಕ್ ಶರ್ಮಾರವರ ಕ್ಯಾಚ್ ಬಿಟ್ಟಿದ್ದು ಪಂಜಾಬ್ ತಂಡದ ಸೋಲಿಗೆ ಕಾರಣವಾಗಿ ಬಿಟ್ಟಿದೆ. ಪಂಜಾಬ್ ಕಿಂಗ್ಸ್ ನೀಡಿದಂತಹ ಇನ್ನೂರ ನಲವತ್ತ ಆರು ರನ್ಗಳ ಗುರಿಯನ್ನ ಬೆನ್ನಟ್ಟಿದಂತಹ ಹೈದರಾಬಾದ್ ತಂಡಕ್ಕೆ ಸ್ಫೋಟಕ ಬ್ಯಾಟರ್ಸ್ ಆದಂತಹ ಟ್ರಾವಿಸ್ ಹೆಡ್ ಮತ್ತು ಅಭಿಷೇಕ್ ದೊಡ್ಡ ಇನ್ನಿಂಗ್ಸ್ ಅನ್ನ ಆರಂಭಿಸಿದ್ರು. ಸತತ ನಾಲ್ಕು ಪಂದ್ಯಗಳಿಂದ ಯಶಸ್ವಿ ಜೊತೆಯಾಟ ಆಡುವಲ್ಲಿ ವಿಫಲವಾಗಿದ್ದಂತಹ ಈ ಒಂದು ಜೋಡಿ ಪಂಜಾಬ್ ಕಿಂಗ್ಸ್ ಎದುರು ಲಯವನ್ನ ಕಂಡುಕೊಂಡರು. ಟ್ರಾವಿಸ್ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ಬರೋಬ್ಬರಿ ನೂರ ಎಪ್ಪತ್ತ ಒಂದು ರನ್ಗಳ ಜೊತೆಯಾಟವನ್ನ ಆಡಿದ್ರು. ಇದು ಹೈದರಾಬಾದ್ನ ಪರ ಅತಿ ದೊಡ್ಡ ಜೊತೆಯಾಟ ಎಂಬ ದಾಖಲೆಯೂ ಕೂಡ ಆಗಿದೆ. ಹೈದರಾಬಾದ್ ತಂಡದ ಇನ್ನಿಂಗ್ಸ್ನಲ್ಲಿ ಪಂಜಾಬ್ ಪರ ಮೂರನೆಯ ಓವರ್ನಲ್ಲಿ ಯಶ್ ಠಾಕೂರ್ ಬೌಲಿಂಗ್ ಅನ್ನ ಮಾಡಿದ್ರು. ಮೊದಲ ಎಸೆತವನ್ನ ಡಾಟ್ ಮಾಡುವಲ್ಲಿ ಯಶಸ್ವಿಯಾದಂತಹ ಯಶ್ ಠಾಕೂರ್ ನಂತರದ ಎರಡು ಎಸೆತಗಳಲ್ಲಿ ಅಭಿಷೇಕ್ ಶರ್ಮಾ ಒಂದು ಬೌಂಡರಿ ಮತ್ತು ಒಂದು ಸಿಕ್ಸರ್ ಗಳನ್ನ ಸಿಡಿಸಿದ್ರು. ನಂತರದ ಎಸೆತದಲ್ಲಿ ದೊಡ್ಡ ಹೊಡೆತಕ್ಕೆ ಕೈಯಾಗಿ ಅಭಿಷೇಕ್ ಕ್ಯಾಚ್ ಔಟ್ ಆದರು. ಆದರೆ ಮೂರನೇ ಅಂಪೈರ್ ಬೌಲರ್ ಅನ್ನ ಪರೀಕ್ಷಿಸಿದಾಗ ನೋ ಬಾಲ್ ಆಗಿರುವುದು ತಿಳಿದು ಬಂತು. ಈ ವೇಳೆ abhishek sharma ಎಂಟು ಎಸೆತಗಳಲ್ಲಿ ಇಪ್ಪತ್ತೆಂಟು ರನ್ಗಳನ್ನ ಕಲೆ ಹಾಕಿದ್ರು. ಒಂದು ವೇಳೆ ಅಭಿಷೇಕ್ ಶರ್ಮಾರವರ ಇನ್ನಿಂಗ್ಸ್ ಇಪ್ಪತ್ತೆಂಟು ರನ್ಗಳಿಗೆ ನಿಂತಿದ್ರೆ ಹೈದರಾಬಾದ್ ತವರಿನಲ್ಲಿ ಮತ್ತೊಂದು ಸೋಲನ್ನ ಎದುರಿಸಬೇಕಾಗಿತ್ತು. ಇದಲ್ಲದೆ ಅಭಿಷೇಕ್ ಇಪ್ಪತ್ತಾರು ರನ್ಗಳನ್ನ ಗಳಿಸಿದ್ದಾಗ ಮತ್ತೊಂದು ಕ್ಯಾಚ್ ಅನ್ನ ನೀಡಿದ್ರು. ಈ ಒಂದು ಕ್ಯಾಚ್ ಅನ್ನ ಯುಜುವೇಂದ್ರ ಚಹಲ್ ರವರು ಕೂಡ ಒಂದು ಕ್ಯಾಚ್ ಅನ್ನ ಕೈ ಚೆಲ್ಲಿದ್ರು. ಇದರ ಪರಿಣಾಮ ಸೋಲಿನಿಂದ ಕಂಗೆಟ್ಟಿದ್ದಂತಹ ಹೈದರಾಬಾದ್ ತಂಡದ ಪರ ಅಭಿಷೇಕ್ ಶರ್ಮಾ ಶತಕವನ್ನ ಸಿಡಿಸಿ ಹೈದರಾಬಾದ್ ತಂಡಕ್ಕೆ ಗೆಲುವನ್ನ ತಂದುಕೊಟ್ಟರು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ನೋ ಬಾಲ್ ಮತ್ತು ಒಂದು ಕ್ಯಾಚ್ ಡ್ರಾಪ್ ನಿಂದ ಪಂಜಾಬ್ ಕಿಂಗ್ಸ್ ಒಂದು ಸೋಲನ್ನ ಅನುಭವಿಸಬೇಕಾಗಿತ್ತು. ಅದೇ ರೀತಿ ಒಂದು ನೋ ಬಾಲ್ ನಿಂದ ಒಂದು ಲೈಫ್ ಲೈನ್ ಪಡೆದುಕೊಂಡಂತಹ ಅಭಿಷೇಕ್ ಶರ್ಮಾ ಮುಂದೆ ಸೃಷ್ಟಿಸಿದ್ದು ಇತಿಹಾಸ. ಅಂದ್ರೆ ಅಭಿಷೇಕ್ ಶರ್ಮಾ ಶತಕವನ್ನ ಬಾರಿಸುವ ಮೂಲಕ ಈ ಒಂದು I P L ಹಿಸ್ಟರಿಯಲ್ಲಿಯೇ ಶ್ರೇಷ್ಠ ಶತಕ ಬಾರಿಸಿದಂತಹ ಮೂರನೆಯ ಆಟಗಾರ ಎಂಬ ಹೆಗ್ಗಳಿಕೆಗೆ ಕೂಡ ಪಾತ್ರರಾದರು. ಅಂದ್ರೆ ನಿಮಗೇನಾದರೂ ಟಾಪ್ ಫೈವ್ ಶತಕ ಬಾರಿಸಿದವರ ಪಟ್ಟಿ ಅದರ ಬಗ್ಗೆ ವಿಡಿಯೋ ಬೇಕು ಅಂದ್ರೆ ದಯವಿಟ್ಟು ಈ ಒಂದು ವಿಡಿಯೋಗೆ ನೂರು ಕಮೆಂಟ್ಗಳನ್ನ ಮಾಡಿ, ನಂತರ ಇದರ ಬಗ್ಗೆ ನಾನು ವಿಡಿಯೋವನ್ನ ಹಾಕ್ತೇನೆ. ಅಂದ್ರೆ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಅದೇ ರೀತಿ ಅಭಿಷೇಕ್ ಶರ್ಮಾರವರ ಬ್ಯಾಟಿಂಗ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನ ಕೂಡ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನು ಹೆಚ್ಚಿನ ರೋಚಕ ಕ್ರಿಕೆಟ್ನ ಮಾಹಿತಿಯೊಂದಿಗೆ ಸಿಗ್ತೇನೆ. ಧನ್ಯವಾದಗಳು.